ಮಾಜಿ ಪ್ರಧಾನಿ ಸರ್ಕಾರಿ ಗೆಸ್ಟ್ ಹೌಸ್ನಲ್ಲಿ ಅತ್ಯಾಚಾರ. ಛೀ, ಅಸಹ್ಯ, ವಿಕೃತ, ಬೀಭತ್ಸ ಕಾಮುಕ. ಇನ್ನರ್ವೇರ್ ಕಲರ್ ಅಂಡ್ ಡಿಸೈನ್ ಇವನ್ ಹೇಳಿದ್ದೇ ಆಗ್ಬೇಕು. ದೇವೇಗೌಡರ ಸರ್ಕಾರಿ ಗೆಸ್ಟ್ ಹೌಸ್ನಲ್ಲೂ ಪ್ರಜ್ವಲ್ ಅತ್ಯಾಚಾರ. ಗಂಡನನ್ನ ಕೊಲ್ಲೋದಾಗಿ ಬೆದರಿಸಿ 3 ವರ್ಷ rape. ಶಾಸಕರೇ ಸಾಕ್ಷಿ. ಪತಿಯನ್ನ ಗುಂಡಿಟ್ಟು ಕೊಲ್ಲೋದಾಗಿ ಬೆದರಿಸಿ jds ಪಕ್ಷದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯೆ ಮೇಲೆ ಮಾಜಿ ಸಂಸದ prajwalrevanna ಅತ್ಯಾಚಾರ ಎಸಗಿರೋದು ರುಜುವಾತಾಗಿದೆ. ತನ್ನ ಕಾಮ ತೃಷೆಗೆ ಸಂತ್ರಸ್ತೆ ಮೇಲೆ ಹಲವಾರು ಬಾರಿ ಅತ್ಯಾಚಾರ ಮಾಡಿದ್ದಲ್ಲದೆ ಆಗಾಗ ವಾಟ್ಸ್ಆಪ್ ವಿಡಿಯೋ ಕಾಲ್ಗಳನ್ನ ಪ್ರಜ್ವಲ್ ಮಾಡ್ತಿದ್ದ. ಈ ವೇಳೆ ಸಂತ್ರಸ್ತೆಗೆ ತಿಳಿಯದಂತೆ ನಗ್ನ ಫೋಟೋಗಳ, ವಿಡಿಯೋಗಳ ಸ್ಕ್ರೀನ್ ಶಾಟ್ಗಳನ್ನ ತೆಗೆದಿಟ್ಟಿದ್ದ. ತಾನು ಹೇಳಿದಂತೆ ಕೇಳದೇ ಇದ್ರೆ ನಿನ್ನ ಗಂಡನನ್ನ ಕೊಲೆ ಮಾಡ್ತೀನಿ ಅಂತ ಹೆದರಿಸಿದ್ದ. ನಿನ್ನ ವಿಡಿಯೋಗಳನ್ನ ವೈರಲ್ ಮಾಡ್ತೀನಿ ಎಂದು ತನ್ನ ಕಾಮ ತೃಷೆ ತೀರಿಸಿಕೊಂಡಿದ್ದ. 2020ರ ಜನವರಿ ಫೆಬ್ರವರಿಯಿಂದ 2023ರ ಡಿಸೆಂಬರ್ ವರೆಗೆ ಹಲವಾರು ಬಾರಿ ಅತ್ಯಾಚಾರ ಮಾಡಿ ವಿಡಿಯೋಗಳನ್ನ ಮಾಡಿದ್ದ ಆರೋಪಿ ಪ್ರಜ್ವಲ್. ದುರಂತದ ಸಂಗತಿ ಅಂದ್ರೆ ಈ ಅತ್ಯಾಚಾರಕ್ಕೆ prajwalrevanna ಮಾಜಿ ಪ್ರಧಾನಮಂತ್ರಿ ದೇವೇಗೌಡರ ಸರ್ಕಾರಿ ಗೆಸ್ಟ್ ಹೌಸ್ ಅನ್ನ ಬಳಸಿಕೊಂಡಿದ್ದ. ಆರೋಪಿಯು ಸಂಸದರಾಗಿ ಸಂವಿಧಾನಾತ್ಮಕ ಹುದ್ದೆಯಲ್ಲಿದ್ದು ಒಬ್ಬ ಜವಾಬ್ದಾರಿಯುತ ಹಾಗೂ ಗೌರವಯುತವಾದ ಸ್ಥಾನದಿಂದ ಈ ಕೃತ್ಯವನ್ನ ಎಸಗಿದ್ದಾರೆ. ತನಿಖೆಯ ಕಾಲದಲ್ಲಿ ಸಂಗ್ರಹಿಸಿದ ತಾಂತ್ರಿಕ ವರದಿಗಳು, ತಜ್ಞರ ಪರೀಕ್ಷಾ ವರದಿಗಳಿಂದ ಆರೋಪಿಯು ಐಪಿಸಿ 376(2), 506, 354/2, 354/A ಆರೋಪ ಎಸಗಿರೋದು ದೃಢಪಟ್ಟಿದೆ. ಆದರೆ ಅತ್ಯಾಚಾರದ ವೇಳೆ ಸಂತ್ರಸ್ತೆಯ ನಗ್ನ ದೇಹದ ವಿಡಿಯೋ ಮತ್ತು ತನ್ನ ದೇಹದ ಫೋಟೋಗಳನ್ನ ಚಿತ್ರೀಕರಿಸಿಕೊಂಡಿದ್ದ ಮೊಬೈಲ್ ಬಗ್ಗೆ ಆರೋಪಿ ಮಾಹಿತಿ ನೀಡಿಲ್ಲ ಎಂದು ಆರೋಪ ಪಟ್ಟಿಯಲ್ಲಿ SIT ಉಲ್ಲೇಖಿಸಿದೆ. ಹಾಸನ ನಗರದ ರೇಸ್ ಕೋರ್ಸ್ ರಸ್ತೆಯಲ್ಲಿ ಮಾಜಿ ಪ್ರಧಾನಮಂತ್ರಿ HD ದೇವೇಗೌಡರಿಗೆ ಲೋಕೋಪಯೋಗಿಯಿಂದ ಹಂಚಿಕೆಯಾಗಿದ್ದ ಅತಿಥಿ ಗೃಹವನ್ನ ತಮ್ಮ ಗೃಹ ಕಚೇರಿಯನ್ನಾಗಿ ಆಗಿನ ಸಂಸದ prajwalrevanna ಬಳಸುತ್ತಿದ್ದ. ಆ ವೇಳೆ ಹಾಸನ ಜಿಲ್ಲಾ ಪಂಚಾಯತ್ jds ಪಕ್ಷದಿಂದ ಸಂತ್ರಸ್ತೆ ಸದಸ್ಯೆಯಾಗಿದ್ದರು. 2025ರಲ್ಲಿ ಒಂದು ದಿನ ತಮ್ಮ ಕ್ಷೇತ್ರದ ವಿದ್ಯಾರ್ಥಿಗಳಿಗೆ ಬಿಸಿಎಂ ಹಾಸ್ಟೆಲ್ನಲ್ಲಿ ಸೀಟು ಕೊಡಿಸುವ ವಿಷಯಕ್ಕೆ ಪ್ರಜ್ವಲ್ ಅವರನ್ನ ಭೇಟಿ ಮಾಡಲು ಮಧ್ಯಾಹ್ನ 12:30ಕ್ಕೆ ಸಂತ್ರಸ್ತೆ ತೆರಳಿದ್ದರು. ಆಗ ಎಂಪಿ ಕ್ವಾರ್ಟರ್ಸ್ನ ಮೊದಲನೇ ಮಹಡಿಯ ಹಾಲ್ನಲ್ಲಿ ಕುಳಿತುಕೊಂಡಿದ್ದ ವೇಳೆ ಇತರರು ಭೇಟಿಯಾಗಲು ಬಂದಿದ್ದರು. ಅವರೆಲ್ಲ ತೆರಳಿದ ನಂತರ ಸಂತ್ರಸ್ತೆ ಒಬ್ಬರೇ ಇದ್ದಾಗ ಕೈಯನ್ನು ಹಿಡಿದು ಎಳೆದು ಮೊದಲನೇ ಮಹಡಿಯ ರೂಮ್ಗೆ ಕರೆದೊಯ್ದ ಪ್ರಜ್ವಲ್ ಆಮೇಲೆ ಬಾಗಿಲ ಚಿಲಕ ಹಾಕಿ ತನ್ನ ಚಾಳಿ ಶುರು ಹಚ್ಚಿಕೊಂಡಿದ್ದ. ಚಿತ್ರೀಕರಣ ಮಾಡದಂತೆ ಸಂತ್ರಸ್ತೆ ಕಣ್ಣೀರಿಟ್ಟಿದರು. ನೀನು ಅಳಬಾರದು, ನಗಬೇಕು ಎಂದು ಹೇಳಿ ಸಂತ್ರಸ್ತೆ ಮೇಲೆ ಪ್ರಜ್ವಲ್ ಅತ್ಯಾಚಾರ ಮಾಡಿದ್ದ. ಇದಾದ 2 ದಿನಗಳ ನಂತರ ಮತ್ತೆ ಸಂತ್ರಸ್ತೆಗೆ ಕರೆ ಮಾಡಿದ್ದ ಪ್ರಜ್ವಲ್ ತನ್ನ ಚಾಳಿ ಶುರು ಹಚ್ಚಿಕೊಂಡಿದ್ದ. ವಿಡಿಯೋ ಕಾಲ್ ಮಾಡಿ ಸಂತ್ರಸ್ತೆಯನ್ನ ಬೆತ್ತಲಾಗುವಂತೆ ಪುಸಲಾಯಿಸಿದ್ದ. ಬೆತ್ತಲಾಗದಿದ್ದರೆ ನಿನ್ನ ಗಂಡನ್ನ ಕೊಲೆ ಮಾಡೋದಾಗಿ ಹೆದರಿಸಿದ್ದ. ಬೆತ್ತಲಾದ ನಂತರ ಆ ವಿಡಿಯೋಗಳನ್ನ ಚಿತ್ರೀಕರಿಸಿ ಸ್ಕ್ರೀನ್ ಶಾಟ್ ತೆಗೆದುಕೊಂಡಿದ್ದ. ಒಟ್ಟಿನಲ್ಲಿ ಒಬ್ಬ ಎಂಪಿ ಏನ್ ಮಾಡಬಾರ್ದೋ ಅದನ್ನ ಮಾಡಿ ಈಗ ಪರಪ್ಪನ ಅಗ್ರಹಾರ ಜೈಲು ಸೇರಿರುವ ಪ್ರಜ್ವಲ್ನ ಇನ್ನಷ್ಟು ಕಾಮ ಕೇಳಿ ಪುರಾಣಗಳು ಬಯಲಾಗೋದಂತೂ ಸತ್ಯ.
Bureau report, Focus Karnataka.